ಗೀತಾ ಮಹಾತ್ಮೆ. ಭಗವದ್ಗೀತೆಯ ಒಂದನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಹೇ ಕೇಶವನೇ, ಅಮಂಗಳಕರವಾದ ಶಕುನಗಳನ್ನು ನಾನು ನೋಡುತ್ತಿರುವೆನು. ಯುದ್ಧದಲ್ಲಿ ಬಂಧುಗಳನ್ನು ಕೊಂದರೆ ಯಾವುದೇ ಶ್ರೇಯಸ್ಸು ಆದೀತೆಂದು ನನಗೆ ಅನಿಸುವುದಿಲ್ಲ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ರಥ ಏರಿರುವ ಅರ್ಜುನನಿಗೆ ಗಾಂಡೀವವು ಕೈಯಿಂದ ಜಾರುತ್ತಿದೆ, ದೇಹದ ಚರ್ಮ ಸುಡುತ್ತಿದೆ, ನಿಲ್ಲುವುದಕ್ಕೂ ತನಗೆ ಆಗುತ್ತಿಲ್ಲ ಎನ್ನುತ್ತಾನೆ. ನನ್ನ ಮನಸ್ಸು ಭ್ರಮೆಯಿಂದ ಸುತ್ತುತ್ತಿದೆ ಎಂಬುದಾಗಿ ತನ್ನ ಅಳಲನ್ನು ಶ್ರೀಕೃಷ್ಣನಲ್ಲಿ ಅರ್ಜುನನು ಹೇಳಿಕೊಳ್ಳುತ್ತಾನೆ. ಯುದ್ಧದಲ್ಲಿ ಸ್ವಜನರನ್ನು ಕೊಂದರೆ ನನಗೆ ಯಾವ ಶ್ರೇಯಸ್ಸು ಆಗಲಾರದು ಎನ್ನುತ್ತಾನೆ. ಸ್ವಜನರು ಎಂದರೆ ತನ್ನವರು, ತನ್ನ ಗುರುಗಳು, ತನ್ನ ದಾಯಾದಿಗಳು ಮತ್ತು ತನ್ನ ರಕ್ತ ಸಂಬಂಧಿಗಳು ಎಂದಾಗುತ್ತದೆ. ಸ್ವಜನ ವ್ಯಾಮೋಹಕ್ಕೆ ಒಳಗಾದ ಅರ್ಜುನನು ಈ ರೀತಿಯಾಗಿ ತನ್ನ ಶೋಕವನ್ನು ಪ್ರಕಟ ಮಾಡುತ್ತಾನೆ. ಸಮಾಜ ಮತ್ತು ಧರ್ಮದ ಉದ್ಧಾರದ ವಿಶಾಲ ಮನೋಭಾವನೆ ಇರುವ ಅರ್ಜುನನಿಗೆ ಈ ಮಾತುಗಳು ಶೋಭೆಯಲ್ಲ ಮತ್ತು ಕ್ಷತ್ರಿಯರಿಗೆ ಹೇಡಿತನ ಎಂಬುದು ಹೃದಯ ದೌರ್ಬಲ್ಯವೆಂದು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ರಣರಂಗದಲ್ಲಿರುವ ತನ್ನ ರಕ್ತ ಸಂಬಂಧಿಗಳನ್ನು ನೋಡಿ ಅರ್ಜುನನ ಇಂದ್ರಿಯಗಳು ಸ್ವಾಧೀನವನ್ನು ಕಳೆದುಕೊಳ್ಳುತ್ತವೆ. ಸ್ವಜನರನ್ನು ಕೊಂದು ನಾನು ಪಡೆದುಕೊಳ್ಳುವ ಶ್ರೇಯಸ್ಸಾದರೂ ಏನಿದೆ ಎಂದು ಅರ್ಜುನನು ಪ್ರಲಾಪಿಸುತ್ತಾನೆ. ತನ್ನ ದೇಹದಲ್ಲಿ ಅಹಂಕಾರವಾದರೆ ಪರರ ದೇಹದಲ್ಲಿ ಮಮಕಾರ ಉಂಟಾದ ಅರ್ಜುನನು ಯುದ್ಧದಲ್ಲಿ ಉಂಟಾಗುವ ದೇಹನಾಶವನ್ನು ಪುರಸ್ಕರಿಸಿಕೊಂಡು ಶೋಕಕ್ಕೆ ಗುರಿಯಾಗುತ್ತಾನೆ. ಈ ಶೋಕವೇ ಸ್ವಧರ್ಮಾಚರಣೆಗೆ ವಿರೋಧಿ. ಇಷ್ಟೇ ಅಲ್ಲ, ಸ್ವಧರ್ಮ ಪಾಲನೆಯಿಂದ ಉಂಟಾಗುವ ಆತ್ಮಜ್ಞಾನಕ್ಕೂ ಸಹ ದೊಡ್ಡ ಪ್ರತಿಬಂಧಕವಾಗುತ್ತದೆ ಎಂದು ಗೀತೆಯಲ್ಲಿ ಹೇಳುತ್ತದೆ. ಯುದ್ಧದಲ್ಲಿ ಮರಣ ಹೊಂದಿದರೆ ಸ್ವರ್ಗಪ್ರಾಪ್ತಿ ಮತ್ತು ಜಯವನ್ನು ಪಡೆದರೆ ರಾಜ್ಯಪ್ರಾಪ್ತಿಯಾಗುತ್ತದೆ. ಈ ದೃಷ್ಟಿಯಿಂದಲಾದರೂ ಯುದ್ಧ ಮಾಡಬೇಕಾದ ಅನಿವಾರ್ಯತೆ ಇದೆ ಎಂದು ಗೀತೆಯಲ್ಲಿ ಹೇಳಿದೆ. ಹರಿ.